ಹಾಯ್ ಹಲೋ, ನಾನು ನಿಮ್ಮ ಗಣೇಶ್ ಮೈಸೂರು. ಇವತ್ತೇನಂತಂದರೆ ನೀವೇನಾದರೂ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಪ್ರಾಡಕ್ಟ್ಗಳನ್ನ ತೊಗೊಳ್ತಿರ್ತೀರ. ಸೊ ನಾನು ಅದೇ ಥರ ತೊಗೋತಾ ಇರ್ತೀನಿ, ಬಟ್ ಅದು ಶೇರ್ ಮಾಡ್ಕೋತೀನಿ. ಏನು ಅಂತಂದರೆ, ನೀವು ನಾರ್ಮಲಾಗಿ ಈ ಫ್ಲಿಪ್ಕಾರ್ಟು, ಅಮೆಝಾನು, ಮೀಶೋ ಆ ಥರ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಿದೆ. ಅಲ್ಲಿ ನಿಮಗೆ ಒಂದು ಸೇಲ್ ಡೇ ಅಂತ ಬಿಡ್ತಾರೆ. Big sale day, freedom day, freedom sale day, ಆಮೇಲೆ ವಿಜಯ್ ಸೇಲ್ ಡೇ, ಅದು ಇದು ಅಂತ ಬಿಡ್ತಾರೆ. ಬಟ್ ಅಲ್ಲಿ ನೀವು ತೊಗೋಬೇಕಾದ್ರೆ ಪ್ರಾಡಕ್ಟ್ಗಳನ್ನ ಫಸ್ಟ್ ನೀವು ಲಿಸ್ಟ್ ಔಟ್ ಮಾಡ್ಕೊಳ್ಳಿ, ಯಾವ್ದು ತೊಗೋಬೇಕು. ಈಗ ನೀವೆಲ್ಲ ಜಾಸ್ತಿ ತೊಗೋತೀರ, ಜಾಸ್ತಿ ದುಡ್ಡು ಇಲ್ಲ ಕಡಿಮೆ ದುಡ್ಡು ತೊಗೋತೀರ ಅಂದರೆ ಲಿಸ್ಟ್ ಔಟ್ ಮಾಡಿ. Before sale day 1 month ನೀವೇನು ತೊಗೊಬಿಡ್ತೇನೆ ಅಂದರೆ, ಈಗ ಆಲ್ಮೋಸ್ಟ್ ಎಲ್ಲ ಪಬ್ಲಿಸಿಟಿ ಮಾಡ್ತಾಯಿರ್ತಾರೆ, ಸೇಲ್ ಡೇ ಬರ್ತಾಯಿದೆ, ಅದು ಬರ್ತಾಯಿದೆ, Amazon sale day, freedom sale day ಅದು ಬರ್ತಾಯಿದೆ, ಫ್ಲಿಪ್ಕಾರ್ಟ್ ಸೇಲ್ ಡೇ ಅಂತೆಲ್ಲ ಬರ್ತಾಯಿರುತ್ತೆ. ಬಟ್ ನೀವು ತೊಗೋಬೇಕು ಅಂತಂದರೆ ಇದೊಂದು ಟ್ರಿಕ್ನ ಯೂಸ್ ಮಾಡಿ. ಯಾವ ಥರ ಅಂತಂದರೆ, ಇದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಒಂದು ಪ್ರಾಡಕ್ಟ್ನ ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ವಿಶ್ ಲಿಸ್ಟ್ ಹಾಕಿದೆ, ಆ್ಯಡ್ ಟು ಕಾರ್ಟಲ್ಲಿ ಹಾಕಿದೆ. ಅದು ಮಾಮೂಲಿ ದಿವಸ ಏನಾಗಿದೆ ಅಂತಂದರೆ, ಮಾಮೂಲಿ ದಿನಗಳಲ್ಲಿ ಆ ಪ್ರೈಸು ಕಡಿಮೆ ಇತ್ತು. ನಾನು ಅದನ್ನೇ ಹೋಗಿ ಏನು ಮಾಡಿದೆ, ಆ ಫ್ಲಿಪ್ಕಾರ್ಟಲ್ಲಿ ಅಮೆಜಾನ್ನಲ್ಲಿ ಆ್ಯಡ್ ಮಾಡಿದ್ರಿಂದ ಚೆಕ್ ಮಾಡಿದೆ, ಮೀಶೋದಲ್ಲೂ ಚೆಕ್ ಮಾಡಿದೆ. ಬಟ್ ಏನಾಯಿತು ಅಂತಂದರೆ, ನಾನು big billion days ದಿವಸ ನೋಡೋ ದಿವಸ ಅದೇನಾಗಿದೆ, ಪ್ರೈಸ್ ಜಾಸ್ತಿ ಆಗಿದೆ. ಈಗ ನಾನು ಆ್ಯಕ್ಚುಲಿ ಸೇಲ್ ಡೇ ಅಂತಂದರೆ ನಿಮಗೆ ಕಡಿಮೆ ಕೊಡಬೇಕು. ಈಗ ಡಿಮ್ಯಾಂಡ್ ಇದೆ, ಈಗ ಒಂದೇ ಪ್ರಾಡಕ್ಟ್ಗೆ ಡಿಮ್ಯಾಂಡ್ ಇರುತ್ತಾ? ಎಲ್ಲ ಪ್ರಾಡಕ್ಟ್ಗೂ ಡಿಮ್ಯಾಂಡ್ ಇರಬೇಕಾಗಿದ್ರೆ ಅವ್ರು ಪ್ರೈಸ್ ಜಾಸ್ತಿ ಮಾಡ್ತಾರೆ ಅಂತಂದರೆ. ಸೊ ನೀವೇನಾದರೂ ತೊಗೋಬೇಕು ಅಂತಿದ್ರೆ ಈ ಥರ ಟ್ರಿಕ್ನ ಯೂಸ್ ಮಾಡ್ಕೊಳ್ಳಿ. ಫಸ್ಟು ಒಂದು ನೋಡಿ ಪ್ರಾಡಕ್ಟ್ನ ಕಡಿಮೆ ಆಗೋದೇ ನೋಡ್ಕೊಳ್ಳಿ. ಆಮೇಲೆ ನಿಮಗೆ ಒಂದೇ ಥರ ಪ್ರಾಡಕ್ಟು ಸೇಮ್ ಪ್ರೈಸ್ ಇರೋಲ್ಲ. ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ಒಂದು ಪ್ರಾಡಕ್ಟ್ ನೀವು ಚೂಸ್ ಮಾಡ್ತೀರಾ ಅಂತಂದರೆ ಸೇಮ್ ಪ್ರೈಸ್ ಮೂರು ಪ್ಲ್ಯಾಟ್ಫಾರ್ಮ್ಗಳಲ್ಲಿ, ಮೂರು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ, ಯಾವುದೇ ರೀತಿಯ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಕಡಿಮೆ ಇರೋಲ್ಲ. ಒಂದೊಂದು ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಒಂದೊಂದು ಥರ ಆಫರ್ ಕೊಡ್ತಾ ಇರ್ತಾರೆ. ಒಂದೊಂದು ಸಲ ಒಂದೊಂದು ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಒಂದೊಂದು ಪ್ರೈಸ್ ಇರುತ್ತೆ. ನೀವು ಅದನ್ನು ಚೂಸ್ ಮಾಡಬೇಕು ಅಂತಿದ್ದರೆ ಫಸ್ಟೇ ಮುಂದಿನ ದಿನವೇ ಚೆಕ್ ಮಾಡಿ, ಒಂದು ತಿಂಗಳಿಂದ ಮುಂಚೆನೇ ನೀವು ತೊಗೋಬೇಕು ಅಂತಂದರೆ ಚೆಕ್ ಮಾಡಿ. ಸೇಲ್ಗಳಲ್ಲಿ ಆಫರ್ ಕೊಡ್ತಾರೆ, ಕೊಡಲ್ಲ ಅಂತ ನಾನು ಹೇಳ್ತಾಯಿಲ್ಲ. ಬಟ್ ಯಾವುದಕ್ಕೆ ಅಂತಂದರೆ ಪರ್ಟಿಕ್ಯುಲರ್ ಅವ್ರು ಮೆನ್ಷನ್ ಮಾಡ್ತಾರೆ, ಈ ಐಟಮ್ಗಳಿಗೆ ಇಷ್ಟಿದೆ ಅಂತ. ನೀವು ಅದನ್ನು ತೊಗೋಬೇಕಾದ್ರೆ ಬೇಕಾದ್ರೆ ಇದನ್ನು ಚೆಕ್ ಮಾಡಿ ಒಂದ್ಸಲಿ. ಫಸ್ಟು 1 ಮಂತ್ ಬಿಫೋರ್ ಏನು ಮಾಡಿ ಅಂತಂದರೆ, ನೀವು ಅದನ್ನು ಲಿಸ್ಟ್ ಔಟ್ ಮಾಡ್ಕೊಳ್ಳಿ ಎಷ್ಟು ಪ್ರೈಸ್ ಇದೆ ಅಂತ. ಆಮೇಲೆ ನೀವೇನು ಮಾಡಿ ಅಂತಂದರೆ, ಬಿಗ್ ಬಿಲಿಯನ್ ಡೇಸಲ್ಲಿ ಆ ಪ್ರೈಸ್ ಎಷ್ಟಿದೆ ನೋಡಿ. ಮೂರು ಈ ಬಿಗ್ ಬಿಲಿಯನ್ ಡೇಸ್ ಆಗಲಿ ಯಾವುದೇ ಸೇಲ್ಗಳಾಗಲಿ ನೀವು ಎಲ್ಲ ಪ್ಲ್ಯಾಟ್ಫಾರ್ಮ್ಗಳಿಗೆ ಹೋಗಿ ಚೆಕ್ ಮಾಡಿ, ಲಿಸ್ಟ್ ಮಾಡಿ, ಯಾವುದ್ರಲ್ಲಿ ನನಗೆ ಕಡಿಮೆ ಬರ್ತಾಯಿದೆ, ಕಡಿಮೆ ಅಮೌಂಟ್ ಆಗ್ತಾಯಿದೆ, ಡಿಸ್ಕೌಂಟ್ಸ್ ಜಾಸ್ತಿ ಸಿಗ್ತಾಯಿದೆ ಅಂತ ನೋಡಿ ನೀವು ತೊಗೋಬೇಕಾಗುತ್ತೆ. ಸೊ ಆದ್ದರಿಂದ ನೀವು ಈ ಟ್ರಿಕ್ನ ಯೂಸ್ ಮಾಡಿ ಬೇಕಾದರೆ ನಿಮಗೆ ಅಮೌಂಟ್ ಸೇವಿಂಗ್ ಆಗುತ್ತೆ. ಯಾಕೆಂತಂದರೆ ನೀವು ಒಂದು ಪ್ರಾಡಕ್ಟ್ ತೊಗೋತಿದ್ದೀರ ಅಂದರೆ ನಿಮಗೂ ಕಡಿಮೆ ಸಿಗುತ್ತೆ ಅಂತಲೇ ನೀವು ತೊಗೊಳ್ಳೋದು. ಆವಾಗ ನಾನಾಗಲಿ ಅಷ್ಟೇ, ಈಗ ನಾನು ಫ್ಲಿಪ್ಕಾರ್ಟಲ್ಲಿ ಆನ್ಲೈನಲ್ಲಿ ಕಡಿಮೆ ಸಿಗುತ್ತೆ ಅಂತ ತೊಗೋತೀನಿ ಅಂತ ಹೇಳಿದ್ರೆ ಬಿಗ್ ಸೇಲ್ಗಳಲ್ಲಿ ಕಡಿಮೆ ಸಿಗುತ್ತೆ ಅಂತಲೇ ನಾವೆಲ್ಲ ತೊಗೊಳ್ಳೋದು. ಸೊ ಅದರಲ್ಲೇ ಇದೆ. ಸೊ ನೀವು ಯಾವುದೇ ತೊಗೋಬೇಕು ಅಂತಂದರೂ ಲಾಸ್ಟ್ ನನಗೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಯಿತು ಅಂತಂದರೆ, ನಾನು ಒಂದು ಮೊಬೈಲ್ ಕವರ್ ಅಂದರೆ ಬ್ಯಾಕ್ ಪೌಚು ನಾನು ಆ್ಯಡ್ ಟು ಕಾರ್ಟ್ ಹಾಕಿದ್ದೆ. ನಾನು ಬಿಗ್ ಬಿಲಿಯನ್ ಡೇಸಲ್ಲಿ ಕಡಿಮೆ ಸಿಗುತ್ತೆ ಅಂತ ನಾನು ಹಂಗೆ ವೆಯ್ಟ್ ಮಾಡ್ತಾಯಿದ್ದೆ. ವೆಯ್ಟ್ ಮಾಡಿದ್ರೆ ಅದೆಷ್ಟು ಡಿಫ್ರೆನ್ಸ್ ಆಗಿದೆ ಅಂತಂದರೆ, ನಾನು ಚೂಸ್ ಮಾಡಿದ್ದು 130 ರುಪೀಸು, 150 ರುಪೀಸ್, ಅದಾಗಿರೋದು 220, 230 ರುಪೀಸ್ ಆಗಿದೆ. ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಡಿಫ್ರೆನ್ಸ್ ಆಯಿತು. ಈಗ ಚಿಕ್ಕ ಐಟಮ್ಗೆ ಅಷ್ಟಾಗಿರ್ಬೇಕಾದ್ರೆ ಇನ್ನು ದೊಡ್ಡ ಐಟಮ್ಗೆ ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಲಿ, ಹೋಮ್ ಅಪ್ಲಯನ್ಸಸ್ ಆಗಲಿ ಡಿಸ್ಕೌಂಟ್ ಕೊಡ್ತಾರೆ ಅಂತ ನೀವು ಸುಮ್ಮನೆ ಕೊಡಲ್ಲ ಅವರು. ಈಗ ನೀವು ನಾರ್ಮಲ್ ಆಫ್ಲೈನ್ ಸ್ಟೋರ್ಗಳಲ್ಲಿ ಹೋಗಿ ಕೇಳಿ ಎಷ್ಟಿರುತ್ತೆ MRP, ಅವ್ರು ಹೇಳ್ತಾರೆ ಡಿಸ್ಕೌಂಟ್, ಸರ್ MRP ಇಷ್ಟಿದೆ, ನಾನು ನಿಮಗೆ ಇಷ್ಟು ಕೊಡ್ತಾಯಿದ್ದೀನಿ ಆಫರು ಅಂತ ಹೇಳ್ತಾರೆ. ಬಟ್ ನಿಮಗೆ ಎಲೆಕ್ಟ್ರಾನಿಕ್ ಐಟಮ್ಗಳಾಗಲಿ ಯಾವುದೇ ಆಗಲಿ MRP ಪ್ರೈಸ್ಗೆ ಅವರು ಮಾರೋಂಗಿಲ್ಲ, ಡಿಸ್ಕೌಂಟಾಗಿ ಕೊಡಬೇಕು. ಆ್ಯಸ್ ಪರ್ MRP price 50,000 ಇದ್ದರೆ ನಾವು ಅದಕ್ಕೆ ಮಾರೋಕ್ಕಾಗುತ್ತಾ? MRP price ಹಾಕ್ತಾರೆ, ಅವ್ರು ಏನು ಇದು ಮಾಡಬೇಕು ಅವ್ರು ಹಾಕ್ತಾರೆ. ಬಟ್ ನೀವು ತೊಗೋಬೇಕಾದ್ರೆ ಒಂದು ಸ್ಟೋರಲ್ಲ, ಎರಡು ಸ್ಟೋರಲ್ಲ, ಮೂರು ಕಡೆ ನಾಲ್ಕು ಕಡೆ ವಿಚಾರಿಸಿ ಆಮೇಲೆ ತೊಗೊಳ್ಳಿ. ಯಾಕೆಂದರೆ ಒಂದೇ ಕಡೆ ಹೋಗ್ಬಿಡ್ತೀವಿ, ಅವ್ರೇನು ಮಾಡ್ತಾರೆ ಅಂದರೆ ನಿಮ್ಮನ್ನೇ ಫೋಕಸ್ ಮಾಡ್ತಾ ಇರ್ತಾರೆ. ಓಕೆ, ನೀವು ಇಲ್ಲೇ ತೊಗೋಬೇಕು ಅಂತಾರೆ ಎಲ್ಲ ಹೇಳ್ತಾರೆ. ಒಂದು ಎರಡು ಮೂರು ಕಡೆ ಹೋಗಿ ವಿಚಾರಿಸಿ ಆಮೇಲೆ ತೊಗೊಳ್ಳಿ. ಅದೇ ರೀತಿ ನೀವು ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಅಂತಂದರೆ ಈ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ, ಆನ್ಲೈನ್ ಯಾವುದೇ ವೆಬ್ಸೈಟ್ಗಳಲ್ಲಿ, ಆನ್ಲೈನ್ ಆ್ಯಪ್ಗಳಲ್ಲಿ ನೀವು ತೊಗೋಬೇಕು ಅಂತಂದರೆ ಈ ರೀತಿಯ ಟ್ರಿಕ್ಸ್ನ ಯೂಸ್ ಮಾಡಿ. ಕೆಲವು ಆಫರ್ ಕೊಟ್ಟಿರ್ತಾನೆ, ಒಂದು ದಿನ ಇದು ಫಸ್ಟ್ ಡೇ, ಇದು ಸೆಕೆಂಡ್ ಡೇ ಎಲೆಕ್ಟ್ರಾನಿಕ್ಸ್ಗೆ, ಮೂರನೇ ದಿನ ಹೌಸ್ ಅಪ್ಲಯನ್ಸಸ್ಗೆ, ಅದೇ ಥರ ಕೊಟ್ಟಿರ್ತಾರೆ. ಬಟ್ ನೀವು ತೊಗೋಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಿಂದ ತೊಗೊಳ್ಳಿ. ಯಾಕೆಂದರೆ ನಿಮಗೆ ಈ ಸೇಲ್ಗಳಲ್ಲಿ ದುಡ್ಡು ಜಾಸ್ತಿನೇ ಇರುತ್ತೆ, ಪ್ರೈಸ್ ಜಾಸ್ತಿನೇ ಇರುತ್ತೆ ಹೊರತು ಕಡಿಮೆ ಇರೋಲ್ಲ. ಕೆಲವು ಐಟಮ್ಸ್ಗಳಿಗೆ ಅವ್ರು ಬಿಡ್ತಾರೆ, ಕೆಲವು ಐಟಮ್ಸ್ಗಳಿಗೆ ಅವ್ರಿಗೆ ಜಾಸ್ತಿ ಮಾರ್ಜಿನ್ ಇಟ್ಕೋತಾರೆ. ಸೊ ನೀವು ಚೆಕ್ ಮಾಡಬೇಕು, ನೀವು ಪರ್ಚೇಸ್ ಮಾಡಬೇಕು ಅಂತಂದರೆ ಯಾವುದೋ ಪ್ರಾಡಕ್ಟ್ನ ಫಸ್ಟೇ ಚೆಕ್ ಮಾಡಿಕೊಂಡು ಆ್ಯಡ್ ಟು ಕಾರ್ಟ್ ಹಾಕಿ. ನೀವು ಬೇಕಾದ್ರೆ ಎಕ್ಸ್ಪೀರಿಯೆನ್ಸ್ ಮಾಡಿ ಇದನ್ನು. ಕೆಲವು ಮಾತ್ರ ಪ್ರಾಡಕ್ಟ್ಗಳು ಮಾತ್ರ ನಿಮಗೆ ಆಫರಾಗಿ ಕೊಡ್ತಾರೆ, ಎಲ್ಲ ಕೊಡಲ್ಲ. ಬಟ್ ನೀವು ಎಲೆಕ್ಟ್ರಾನಿಕ್ ಐಟಮ್ಸ್ ನೀವು ತೊಗೋಬೇಕು ಅಂದರೆ ಕೆಲವು ಐಟಮ್ಸು ಕೆಲವು ಕಂಪ್ನಿಗಳು ಮಾತ್ರ ಅವ್ರು ಬ್ರ್ಯಾಂಡಿಂಗ್ ಹಾಕಿರ್ತಾರೆ ನೋಡಿ, ಆ ಬ್ರ್ಯಾಂಡಿಂಗಲ್ಲಿ ನೀವು ಚೆಕ್ ಮಾಡಿ, ಯಾವ ಬ್ರ್ಯಾಂಡಿಂಗಲ್ಲಿ ಡಿಸ್ಕೌಂಟ್ ಕೊಡ್ತಾಯಿದ್ದಾರೆ, ಏನು ಕೊಡ್ತಾಯಿದ್ದಾರೆ, ಏನು ಕಾನ್ಫಿಗರೇಷನ್ ಇದೆ, ಅದೆಲ್ಲ ಚೆಕ್ ಮಾಡಿ ನೀವು ತೊಗೋಬೇಕಾಗತ್ತೆ. ಯಾವುದೋ ಒಂದು ಟೆಕ್ನಾಲಜಿ ಬರ್ತಾಯಿದೆ ಹೊಸದಾಗಿ ಅಂತಂದರೆ ನೀವು ಸ್ಟಡಿ ಮಾಡಿ ತೊಗೋಬೇಕಾಗತ್ತೆ. ಯಾಕೆ ಅಂತಂದರೆ ಅದು ತುಂಬ ಅದ್ರ ನಮ್ಗೆ ಗೊತ್ತಿಲ್ಲದಿರೋ ತುಂಬ ವಿಷಯಗಳಿದೆ. ಸೊ ಅದನ್ನು ತೊಗೋಬೇಕು ಅಂದರೆ ರಿಸರ್ಚ್ ಮಾಡಿ ಸ್ಟೋರ್ಗಳಲ್ಲಿ ಹೋಗಿ. ಈಗಿನ ಇದರಲ್ಲಿ ಏನಾಗಿದೆ ಅಂತಂದರೆ ಪೇಷನ್ಸ್ ಇರಲ್ಲ, ಅಷ್ಟೊಂದು ಟೈಮ್ ಇರಲ್ಲ, ಪೇಷನ್ಸ್ಗಿಂತ ಟೈಮ್ ಇರಲ್ಲ ಅಷ್ಟೊಂದು ಹೋಗಿ ಅಲ್ಲೆಲ್ಲ ಸುತ್ತಾಡಿ ನಾವು ತೊಗೊಳ್ಳೋ ಗಂಟ ಅಯ್ಯೋ ಒಂದು 2-3 ಸಲ ಕಡಿಮೆ ಆದರೂ ಪರವಾಗಿಲ್ಲ ತೊಗೊಳ್ಳೋಣ ಅಂತ ಅನಿಸುತ್ತೆ. ಬಟ್ ನಿಮ್ಗೆ ಅದೇ 2-3 ಸಾವಿರ ಇದೆ, ನೆಕ್ಸ್ಟ್ ಏನಾದರೂ ಒಂದು ತೊಗೋಬೇಕು ಅಂತಂದರೆ ಅದು ಯೂಸ್ ಆಗುತ್ತಲ್ವ. ಸೊ ಆ ಕನ್ಸರ್ನಿಂದ ನಾನೇನು ಮಾಡಿದ್ದೀನಿ ಅಂದರೆ ಈ ಸ್ಕ್ಯಾಮ್ ನಿಮ್ಗೆ ಗೊತ್ತಾಗಲಿ ಅಂತ ಹೇಳಿ ಈ ವಿಡಿಯೋ ಮಾಡಿದ್ದೀನಿ. ಸೊ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ಥರ ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತಾ ಇರ್ತೀನಿ.